ಇನ್ನು ಒಂದು ವಿಶೇಷವಾದ ಕೊಡುಗೆ ಏನಂದ್ರಪ್ಪ, ಆರನೇ ಕೊಡುಗೆ ಇದೇನೆಂದರೆ, ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಪ್ರತಿ ಚುನಾವಣೆ ಬಂದಾಗ ನೀವು ಸಾವಿರ ರೂಪಾಯಿ, ಐನೂರು ರೂಪಾಯಿ, ಎರಡು ಸಾವಿರ ಇಸ್ಕೊಂಡು ಅವ್ರು ಕೊಡೋ ಕುಡ್ತಕ್ಕೆ ಬಲಿ ಹಾಕ್ತೀರಾ, ಅವ್ರಿಗೆ ಮತ ಹಾಕ್ತೀರಾ. ತದನಂತರ ಅವ್ರು ಏನು ಮಾಡ್ತಾರೆ, ಐದು ವರ್ಷ ನಿಮ್ಮನ್ನು ಕುಡಿಸ್ತಾರೆ, ನಿಮ್ಮ ಹತ್ರ ಕಿತ್ಕೋತಾರೆ. ಅವಾಗ ಏನು ಮಾಡ್ತಾರೆ, ಪ್ರತಿ ವರ್ಷ ಪ್ರತಿ ಸಲ ಅವ್ರ ಹತ್ರ ಭಿಕ್ಷೆ ಬೇಡಿ, ಇವ್ರ ಹತ್ರ ಇಸ್ಕೊಂಡು ಕುಡಿಯೋಕ್ಕೆ ಖರ್ಚು ಮಾಡಿದೆ. ಆದರೆ ನಾವು ಏನು ಮಾಡ್ಬೇಕು ಅಂದ್ಕೊಂಡಿದ್ದೀವಿ ಈಗ ಹೊಸದಾಗೆ, ನಿಮಗೆ ಈಗೇನು ತೆರಿಗೆ ಹಾಕಿದ್ದಾರೆ ಮದ್ಯಪಾನದ ಮೇಲೆ ತೆರಿಗೆ, ಆ ತೆರಿಗೆನೆಲ್ಲ ಆದಷ್ಟು ಕಡಿಮೆ ಮಾಡಿಸ್ತೀವಿ, ಹಾಗೆ ಬೆಲೆಗಳನ್ನು ಕಡಿಮೆ ಮಾಡಿಸ್ತೀವಿ. ನಮಸ್ಕಾರ, ಮತದಾರ ದೇವರುಗಳಿಗೆ ನನ್ನ ನಮಸ್ಕಾರಗಳು. ಪ್ರಹಾರ್ ಜನಶಕ್ತಿ ಪಕ್ಷದ ವತಿಯಿಂದ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ. ನನ್ನ ಹೆಸರು ಉದಯ್ ಶಂಕರ್ ಜಿ. ನನ್ನ ಕ್ರಮ ಸಂಖ್ಯೆ ನಾಲ್ಕು. ನನ್ನ ಚಿಹ್ನೆ cricket batsman. Cricket batsman batsman ಗುರುತಿಗೆ ತಮ್ಮೆಲ್ಲರ ಮತವನ್ನು ನೀಡಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ. ಇವತ್ತು ನಾನು ನಿಮ್ಮ ಮುಂದೆ ಬಂದಿರೋ ಉದ್ದೇಶ ಏನಂದರೆ, ಹೇಗಿದ್ರೂ ನಾನು ಚುನಾವಣೆ ಸ್ಪರ್ಧಿಸ್ತಾ ಇದ್ದೀನಿ ಅಂತ ನಿಮಗೆಲ್ಲರಿಗೂ ಗೊತ್ತಿದೆ. ನಾನು ಬಂದಿರೋ ಉದ್ದೇಶ ಏನಂದರೆ, ನೀವು ನನಗೆ ಮತ ಹಾಕ್ತಿರೋ ಇಲ್ಲೋ ಗೊತ್ತಿಲ್ಲ, ಆದರೂ ನನಗೆ ವಿಶ್ವಾಸ ಇದೆ ಹಾಕ್ತೀರಿ ಅಂತ. ಆದರೂ ಇನ್ನೊಂದು ಕಡೆ ನನ್ನ ಮನಸ್ಸು ಏನು ಹೇಳ್ತಿದೆ, ನೀವು ಯಾರೂ ನನಗೆ ಮತ ಹಾಕಲ್ಲ, ಯಾಕಂದರೆ ನೀವು ಗೆದ್ದತಿನ ಬಾಲ. ರಾಜಕೀಯ ಪಕ್ಷಗಳು ಏನಿದೆ, ಕಾಂಗ್ರೆಸ್ಸು, ಬಿ ಜೆ ಪಿ ಇಂಥವ್ರಿಗೆ ಓಟ್ ಹಾಕಿ ಅಂಥವ್ರನ್ನ ನೀವು ಲೋಕಸಭೆಗೆ ಮತ್ತೆ ಆಯ್ಕೆ ಮಾಡಿ ಕಳಿಸ್ತಾ ಇದ್ದೀರಾ. ಇವರಿಂದ ನಿಮಗೆ ಈ ಕ್ಷೇತ್ರಕ್ಕೆ ಯಾವುದೇ ರೀತಿಯ ಕೊಡುಗೆ ಆಗಲಿ ಅನುಕೂಲಗಳು ಆಗೋದಿಲ್ಲ ಅಂತ ನನ್ನ ಭಾವನೆ. ಅವ್ರು ಎಷ್ಟು ಮಟ್ಟಿಗೆ ನಿಮಗೆ ಅನುಕೂಲಗಳು ಮಾಡ್ತಾರೆ, ಸೌಲಭ್ಯಗಳು ಕೊಡಿಸ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಈಗೀಗೆ ಇದೇ ಹಿಂದೆ ಎರಡು ಬಾರಿ ಇದೇ ಉತ್ತರ ಲೋಕಸಭಾ ಕ್ಷೇತ್ರದಿಂದ ಸದಾನಂದ ಗೌಡರವರು ಎರಡು ಬಾರಿ ಆಯ್ಕೆಯಾಗಿದ್ದರು. ಅವರು ತಂದಂಥ ಕೊಡುಗೆಗಳು ಏನೂ ಇಲ್ಲ, ಬರೀ ಮೋದಿಯವರ ಹೆಸರು ಹೇಳ್ಕೊಂಡು ಆಯ್ಕೆಯಾದರು, ಶೂನ್ಯ ಕೊಡುಗೆ ಕೊಟ್ಟಿದ್ದಾರೆ. ಇದೇ ರೀತಿ ಈಗ ಮತ್ತೆ ಈಗ ಶೋಭಾ ಕರಂದ್ಲಾಜೆ ಅವರು ಎಲ್ಲೂ ಸಲ್ಲದವ್ರನ್ನ ಕಸದ ಬುಟ್ಟಿಗೆ ಎಸಿಬೇಕಂತ ಮಾಡಿದ್ರು, ಅವ್ರು ಇಲ್ಲಿಗೆ ಹಾಕಿದ್ದಾರೆ. ಈಗ ಗೆದ್ದ ಮೇಲೆ ಈಗ ಗೆದ್ದಿ ಕಲಿಸಿದ ಮತ್ತೆ ಇವ್ ಪುನಃ ಇವರು ಅದೇ ಕೆಲಸಗಳು ಮಾಡ್ತಾರೆ, ಅಲ್ಲಿ ಹೋಗಿ ಸೇರ್ಕೋತಾರೆ, ಮತ್ತೆ ಇವರು ಯಾವುದೇ ರೀತಿ ಈ ಕ್ಷೇತ್ರದ ಅಭಿವೃದ್ಧಿ ಆಗಲ್ಲ. ಇನ್ನೊಂದು ಮತ್ತೆ ರಾಜೀವ್ ಗೌಡ್ರವರು ಕಾಂಗ್ರೆಸ್ನಿಂದ, ಅವ್ರು ಏನಂದರೆ ಹೊರಗಿನ ಕ್ಷೇತ್ರದವರು, ಅವರು ಬಂದಿದ್ದಾರೆ, ಇಲ್ಲಿ ಸ್ಪರ್ಧೆ ಮಾಡ್ತಿದ್ದಾರೆ. ಇವ್ರು ಎಷ್ಟು ಮಟ್ಟಿಗೆ ಕೆಲಸ ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ, ಯಾಕಂದರೆ ಹಿಂದೆ ಅವರು ರಾಜ್ಯಸಭಾ ಸದಸ್ಯರಾಗಿದ್ದು ಏನೂ ಕೊಡುಗೆ ಇಲ್ಲ ಅವ್ರದ್ದು. ಆದರೂ ಇವ್ರಿಗೆ ಒತ್ತಾಯದ ಮೇಲೆ ಏನೋ ಕಾಂಗ್ರೆಸ್ನವ್ರು ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೀವಿ. ಈಗ ಇಂಥವ್ರನ್ನ ನೀವು ಆಯ್ಕೆ ಮಾಡಿ ಕಳಿಸೋದ್ರಿಂದ ಯಾವ ರೀತಿ ಅನುಕೂಲ ಆಗುತ್ತೆ ಈ ಕ್ಷೇತ್ರಕ್ಕೆ ಅಂತ ನೀವು ಯೋಚನೆ ಮಾಡಬೇಕು ಮುಂದೆ. ಈಗ ನನ್ನ ಉದ್ದೇಶ ಏನಂದರೆ, ಈಗಾಗಲೇ ನಾನು ಐದು ಯೋಜನೆಗಳನ್ನು ಈ ಕ್ಷೇತ್ರದ ಮತದಾರರಿಗೆ ಕೊಡಬೇಕಂತ ನನ್ನ ಪಕ್ಷದಿಂದ ನಾನು ತೀರ್ಮಾನ ಮಾಡ್ಕೊಂಡಿದ್ದೀನಿ. ಅದು ಏನೇನು ಕೊಡಬೇಕಂತ ಕೊಡುಗೆಗಳು ನಾನು ಈಗ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಕುಡಿಯುವ ನೀರಿನ ಸೌಲಭ್ಯ ಈಗಾಗಲೇ ನಿಮ್ಗೆಲ್ಲರಿಗೂ ಗೊತ್ತಿದೆ. ಇಡೀ ರಾಜ್ಯದ ದೇಶದ ಪ್ರಕಾರ ಮಳೆ ಆಗಿಲ್ಲ, ಎಲ್ಲ ಕಡೆ ಬರ ಬಂದಿದೆ. ಈಗ ಇರ್ತಕ್ಕಂಥ ಜಲಗಳೆಲ್ಲ ಕ್ಷಾಮ ಆಗಿದೆ. ಬೋರ್ಗಳನ್ನು ಹಾಕಿ ಹಾಕಿ ಎಲ್ಲ ನೀರುಗಳನ್ನು ತೆಗೆದುಬಿಟ್ಟಿದ್ದಾರೆ. ಕೆರೆ ಕಟ್ಟೆಗಳನ್ನಂತ ನಾಶ ಮಾಡಿಕೊಂಡು ಆಕ್ರಮಿಸ್ಕೊಂಡು ಎಲ್ಲ ಬಿಲ್ಡಿಂಗ್, ಕಾಂಕ್ರೀಟ್ ಬಿಲ್ಡಿಂಗ್ಗಳು ಕಟ್ಟಿದ್ದಾರೆ. ಹಾಗಾಗಿ ಇಲ್ಲಿನ ಮುಂದಿನ ದಿನಗಳಲ್ಲಿ ಕುಡಿಯುವ ನೀರಿಗೆ ಅದು ಭಾಳಷ್ಟು ಸಮಸ್ಯೆ ಆಗುತ್ತೆ. ಮಳೆ ಸರಿಯಾದ ರೀತಿ ಬರದೇ ಇರೋದ್ರಿಂದ ಇಂಗುಗುಂಡಿಗಳೆಲ್ಲ ಮುಚ್ಚೋಗಿದೆ. ಯಾವುದೇ ರೀತಿಯ ಕ್ರಮ ಕೈಗೊಳ್ಳಕ್ಕೆ ಸರ್ಕಾರ, ಕೇಂದ್ರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಕ್ರಮ ಕೈಗೊಳ್ತಿಲ್ಲ. ಹಾಗಾಗಿ ನಾನು ನಿಮ್ಮೆಲ್ಲರಿಗೂ ಕುಡಿಯುವ ನೀರಿನ ಸೌಲಭ್ಯ ಉಚಿತ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಆರೋಗ್ಯ ವೈದ್ಯಕೀಯ ಸೌಲಭ್ಯಗಳು, ಈಗ ಬಿ ಜೆ ಪಿಯವರು ಐದು ಲಕ್ಷ ಏನು ಸೌಲಭ್ಯ ಕೊಡ್ತಿಂದ ಘೋಷಿಸ್ಕೊಂಡಿದ್ದಾರೆ. ಹಾಗೆ ಕಾಂಗ್ರೆಸ್ನವರು ಇಪ್ಪತ್ತೈದು ಲಕ್ಷ ನಾವು ಆರೋಗ್ಯ ಕೊಡ್ತೀವಿ ಅಂತ ಹೇಳ್ತಿದೆ. ಈ ಮುಂದೆ ಇನ್ನು ಮುಂದೆ ಎಲ್ಲ ಆಸ್ಪತ್ರೆಗಳಲ್ಲಿ ಸುಳ್ಳಿನ ರೀತಿಯಲ್ಲಿ ವ್ಯವಹಾರ ಮಾಡಲಿಕ್ಕೆ ಇದೊಂದು ದಂಧೆ ಆಗ್ಬಿಡುತ್ತೆ. ಇಪ್ಪತ್ತೈದು ಲಕ್ಷ ನಿಮಗೆ ಕೊಡ್ತೀನಿ ಅಂದಮೇಲೆ ಸುಳ್ಳು ಬಿಲ್ ಮಾಡಿ ನಿಮ್ಮನ್ನೆಲ್ಲ ಹಾಸ್ಪಿಟ್ಲಿಗೆ ಕರ್ಕೋತಾರೆ. ಒಂದು ಸಣ್ಣ ಕಾಯಿಲೆ ಅಂತ ಹೋದರೆ ಅದನ್ನು ಇಪ್ಪತ್ತೈದು ಲಕ್ಷ ಬಿಲ್ ಮಾಡಿ ಅವ್ರು ಕಬಳಿಸೋದಕ್ಕೆ ಇದು ಯೋಜನೆ. ನಾವು ನಿಮಗೆ ಉಚಿತವಾಗಿ ಎಲ್ಲ ರೀತಿಯ ಆರೋಗ್ಯ ಸೌಲಭ್ಯಗಳು ಉಚಿತವಾಗಿ ಕೊಡ್ತೀವಿ ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿದರೆ. ಮೂರನೇದಾಗಿ, ಒಂದನೇ ತರಗತಿಯಿಂದ ಪದವಿ, ಸ್ನಾತಕೋತ್ತರ ಶಿಕ್ಷಣ, ಉನ್ನತ ಶಿಕ್ಷಣ, I A S, I P S, C A, ವೈದ್ಯಕೀಯ, ಇಂಜಿನಿಯರಿಂಗ್ ಇಂತಹ ಉನ್ನತವಾದ ಸ್ಥಾನಗಳಿಗೆ ನಿಮಗೆ ಉಚಿತವಾಗಿ ಓದಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಯಾವುದೇ ಸರ್ಕಾರ ನೋಡಿ, ಈಗ ನಿಮಗೆ ಕೊಡ್ತಿರೋ ಸೌಲಭ್ಯಗಳೆಲ್ಲ ಪ್ರತಿಯೊಂದು ಸರ್ಕಾರಿ ಸೌಲಭ್ಯಗಳು ತಗೊಂಡು ಎಲ್ಲ ಕಾಲೇಜು ಶಾಲೆಗಳನ್ನ ಮಾಡ್ತಾಯಿದ್ದಾರೆ. ಆದರೆ ಅದನ್ನು ನಡೆಸ್ತಾ ಇರೋದು ಎಲ್ಲ ಶಾಸಕರು, ಸಚಿವರು, ಎಮ್ ಎಲ್ ಎಗಳೇನೆ ಇವತ್ತು ಅದನ್ನು ಕಬಳಿಸ್ಕೊಂಡಿದ್ದಾರೆ. ಈಗಿರ್ಬೇಕಾದ್ರೆ ನಿಮ್ಗೆ ಎಲ್ಲಿ ಬುದ್ಧಿ ಉಚಿತವಾಗಿ ಸಿಗ್ತದೆ? ಉಚಿತವಾಗಿ ಯಾರು ಕೊಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಇದು ಬಿಸ್ನೆಸ್ ಆಗಿದೆ. ಮಠ ಮಾನ್ಯಗಳು ಸಹ ಇವತ್ತಿನ ದಿನ ತಲೆ ಎತ್ತಿ ಶಾಲೆ ಕಾಲೇಜು ಎಲ್ಲ ದುಡ್ಡು ಮಾಡ್ಲಿಕ್ಕೆ ನಿಂತ್ಬಿಟ್ಟಿದ್ದಾರೆ. ಹಾಗಾಗಿ ಇವ್ರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ನೀವು ನನ್ನನ್ನು ಗೆಲ್ಲಿಸಿ ಗೆಲ್ಲಿಸಿ ಆಯ್ಕೆ ಮಾಡಿ ಕಳಿಸಿದರೆ ಇದನ್ನೆಲ್ಲ ತೊಡಗಿಸ್ಲಾಕೆ ನಾನು ಪ್ರಯತ್ನ ಮಾಡ್ತೀನಿ. ಇನ್ನು ನಾಲ್ಕನೇದು, ಸರ್ಕಾರಿ ಉದ್ಯೋಗಗಳು ಅರ್ಹತೆಗೆ ತಕ್ಕನಂತೆ ಸರ್ಕಾರಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿ ರಾಜ್ಯ ಕೇಂದ್ರದಲ್ಲಿ ರಾಜ್ಯದಲ್ಲಿ ಭಾಳಷ್ಟು ಪ್ರಯತ್ನ ಮಾಡಿಲ್ಲ ಯಾವ ಸರ್ಕಾರ ಮಾಡಿ. ಬಿ ಜೆ ಪಿ ಸರ್ಕಾರ ಬಂದು ಮೋದಿಯವರು ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗನ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು. ಒಂದು ಉದ್ಯೋಗನೂ ಮಾಡ್ದೇನೆ ಕಾಲ ವ್ಯರ್ಥ ಮಾಡಿದ್ದಾರೆ. ಹಾಗೆ ಕಾಂಗ್ರೆಸ್ ಸರ್ಕಾರ ಕೂಡ ಯಾವುದೇ ರೀತಿಯ ಉದ್ಯೋಗಗಳನ್ನ ಸೃಷ್ಟಿ ಮಾಡಿಲ್ಲ. ಅವರು ತಮ್ಮ ಬೆಳೆ ಬೇಯಿಸ್ಕೊಳ್ಳೋಕೆ ಏನೇನು ಬೇಕು ಆ ತಕ್ಕನಾಗಿ ಹೇಳ್ಕೊಂಡ್ ಬಂದಿದ್ದಾರೆ. ಇದಾದ ನಂತರ ಮತದಾರರಿಗೆ, ನಮ್ಮ ಪಕ್ಷದಿಂದ ಮತದಾರರಿಗೆ ಆರ್ಥಿಕ ಅಭಿವೃದ್ಧಿ ಹೇಗಾಗಬೇಕು ಅನ್ನೋದು ಒಂದು ಯೋಜನೆ ಕೊಡ್ತದೆ. ಪ್ರತಿ ನಿಮ್ಮ ನಿಮ್ಮ ಆಸ್ತಿಗಳು ದುಪ್ಪಟ್ಟಾಗಬೇಕು, ನೀವು ಮಾಡ್ತಕ್ಕಂಥ ಕೆಲಸಗಳು ದುಪ್ಪಟ್ಟಾಗುವಂಥ ಯೋಜನೆಗಳು, ಇದನ್ನು ನಮ್ಮ ಪಕ್ಷದಿಂದ ನಾವು ನಿಮಗೆ ಕೊಡಲಿಕ್ಕೆ ಇಚ್ಛಪಡ್ತಿದ್ವಿ. ಯಾಕಂದರೆ ಹಿಂದೆ ರಮೇಶ್ ಕುಮಾರ್ ಹೇಳಿದರು ಒಂದು ವಿಧಾನಸಭೆಯಲ್ಲಿ, ಎಲ್ರಿಗೂ ಹಣ ಮಾಡೋದೊಂದು ಹೇಳ್ಕೊಟ್ಬಿಡಿ, ಅವರೆಲ್ಲರೂ ಶ್ರೀಮಂತರಾಗ್ತಾರೆ ಅಂತ, ಆಗ ಬಡವನೇ ಇರೋದಿಲ್ಲ. ಆದರೆ ಈ ಮಾ ಈ ಒಂದು ಇದನ್ನು ಯಾರು ಹೇಳ್ಕೊಟ್ಟಿಲ್ಲ, ಈ ಗುಟ್ಟನ್ನು ಯಾರಿಗೂ ಹೇಳ್ಕೊಟ್ಟಿಲ್ಲ. ಆದರೆ ನಾವು ನಿಮಗೆ ಹೇಳ್ಕೊಡ್ತೀವಿ, ನೀವು ನಮಗೆ ಆಯ್ಕೆ ಮಾಡಿ ಕಳಿಸಿದ್ದೇ ಆದಲ್ಲಿ. ಇನ್ನು ಒಂದು ವಿಶೇಷವಾದ ಕೊಡುಗೆ ಏನಂದ್ರಪ್ಪ, ಆರನೇ ಕೊಡುಗೆ ಇದೇನೆಂದರೆ, ಈಗ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಪ್ರತಿ ಚುನಾವಣೆ ಬಂದಾಗ ನೀವು ಸಾವಿರ ರೂಪಾಯಿ, ಐನೂರು ರೂಪಾಯಿ, ಎರಡು ಸಾವಿರ ಇಸ್ಕೊಂಡು ಅವ್ರು ಕೊಡೋ ಕುಡ್ತಕ್ಕೆ ಬಲಿ ಹಾಕ್ತೀರಾ, ಅವ್ರಿಗೆ ಮತ ಹಾಕ್ತೀರಾ. ತದನಂತರ ಅವ್ರು ಏನು ಮಾಡ್ತಾರೆ, ಐದು ವರ್ಷ ನಿಮ್ಮನ್ನು ಕುಡಿಸ್ತಾರೆ, ನಿಮ್ಮ ಹತ್ರ ಕಿತ್ಕೋತಾರೆ. ಅವಾಗ ಏನು ಮಾಡ್ತಾರೆ, ನೀವು ಪ್ರತಿ ವರ್ಷ ಪ್ರತಿ ಸಲ ಅವ್ರ ಹತ್ರ ಭಿಕ್ಷೆ ಬೇಡಿ, ಇವ್ರ ಹತ್ರ ಇಸ್ಕೊಂಡು ಕುಡಿಯೋಕ್ಕೆ ಖರ್ಚು ಮಾಡಿದೆ. ಆದರೆ ನಾವು ಏನು ಮಾಡ್ಬೇಕು ಅಂದ್ಕೊಂಡಿದ್ದೀವಿ ಈಗ ಹೊಸದಾಗೆ, ನಿಮಗೆ ಈಗೇನು ತೆರಿಗೆ ಹಾಕಿದ್ದಾರೆ ಮದ್ಯಪಾನದ ಮೇಲೆ ತೆರಿಗೆ, ಆ ತೆರಿಗೆನೆಲ್ಲ ಆದಷ್ಟು ಕಡಿಮೆ ಮಾಡಿಸ್ತೀವಿ. ಹಾಗೆ ಬೆಲೆಗಳನ್ನು ಕಡಿಮೆ ಮಾಡಿಸ್ತೀವಿ. ಆಮೇಲೆ ಅಗತ್ಯ ವಸ್ತುಗಳ ಮೇಲೆ ಹಾಕಿರ್ತಕ್ಕಂಥ ಬೆಲೆಗಳನ್ನ ಕಡಿಮೆ ಮಾಡಿಸ್ತೀವಿ. ಈಗೆಲ್ಲ ಸೌಲಭ್ಯಗಳು ನಿಮ್ಗೆ ಕೊಡ್ತಾ ಬರ್ತಿದ್ವಿ. ಆದ್ದರಿಂದ ನೀವು ನಮಗೆ ಮತ ಕೊಟ್ಟಿದ್ದೆ ಆದಲ್ಲಿ ನಿಮಗೆ ಉಚಿತವಾಗಿ, ಅಂದರೆ ಕಾರ್ಮಿಕರಿಗೆ ಏನು ಪ್ರತಿದಿನ ಕಷ್ಟ ಬಿದ್ದು ಮನೆಗೆ ಹೋಗ್ತೀರಾ, ನಿಮ್ಗೆ ಕೊಡ್ತಕ್ಕಂಥ ಕೂಲಿಗಳು ಕಡಿಮೆ ಇರ್ತದೆ, ನಿಮಗೆ ಸರಿಯಾದ ತಕ್ಕನಾದ ವೇತನ ಸಿಗದಿಲ್ಲ, ಅಂಥವ್ರಿಗೆ ನಾವು ಉಚಿತವಾಗಿ ಮದ್ಯಪಾನನ ಕೊಡ್ತೀವಿ ಐದು ವರ್ಷ. ಆದರೆ ಈಗಲ್ಲ, ನನ್ನನ್ನು ಆಯ್ಕೆ ಮಾಡಿ ಕಳಿಸಿದ ಮೇಲೆ ಮಾತ್ರ. ಯಾರು ಈಗಂತ ತಿಳ್ಕೊಬಾರ್ದು, ಮುಂದಕ್ಕೆ ನೀವು ಆಯ್ಕೆ ಮಾಡಬೇಕು. ಮಾಡಲಿಲ್ಲ ಅಂದರೆ ಅದು ನಿಮ್ಮ ಇದೇನು ಮಾಡೋಕ್ಕೆ ಬರೋಕ್ಕಿಲ್ಲ ಅಂತ ನಾನು ನಿಮ್ಗೆ ಕೇಳ್ಕೊತೀನಿ. ಹಾಗಾಗಿ ಈ ಯೋಜನೆಗಳನ್ನು ನಾವು ನಿಮ್ಮ ಮುಂದೆ ಇಡ್ತೀವಿ. ದಯಮಾಡಿ ತಾವೆಲ್ಲರೂ ನನಗೆ ಮತ ನೀಡಿ ಆಯ್ಕೆ ಮಾಡಿ ಲೋಕಸಭೆ ಕಳಿಸ್ತೀರಂತ ನಂಬ್ಕೊಂಡಿದ್ದೀನಿ. ಆದರೂ ಒಂದು ಕಡೆ ನನಗೆ ನೀವು ಮಾಡ್ತಾ ಹಾಕಲ್ಲ ಅಂತ ಒಂದು ಕಡೆ ಅನಿಸುತ್ತೆ. ನೋಡೋಣ, ಅದು ನಿಮಗೆ ಬಿಟ್ಟಿದ್ದು ಮತದಾರರಿಗೆ. ನಿಮಗೆ ದೇಶ ಹೆಂಗಾರ ಹಾಳಾಗಲಿ, ನಾವು ಅವ್ರಿಗೆ ಕೊಡ್ತೀವಿ ಅನ್ನೋದಿದ್ರೆ ಅವ್ರಿಗೆ ಕೊಟ್ಕೊಳ್ಳಿ, ಸಂತೋಷ. ಇಲ್ಲ ನಿಮಗೆ ಈ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕನ್ನೋದಿದ್ರೆ ನೀವು ನನಗೆ ಮತ ಕೊಡಿ, ನಿಮಗೆ ಎಲ್ಲ ರೀತಿಯ ಭದ್ರತೆಗಳನ್ನು ನಾವು ಒದಗಿಸ್ಕೊಡ್ತೀವಿ. ಆದ್ರೂ ನೀವು ಯಾವುದೇ ಕಾರಣಕ್ಕೂ ಓಟಿನ ಮುಂದೆ ನಿಂತಾಗ ನನ್ನನ್ನು ಜ್ಞಾಪಕ ಮಾಡ್ಕೊಳ್ಳಿ, ಒಂದು ಕ್ಷಣ ಯೋಚನೆ ಮಾಡಿ ನೀವು ನನಗೆ ಮತ ಕೊಡಿ. ಮತ್ತೊಮ್ಮೆ ತಮಗೆಲ್ಲರಿಗೂ ನಾನು ಹೇಳೋದೇನೆಂದರೆ, ತಾವು ಮತ ನೀಡಿ ನನಗೆ ಆಯ್ಕೆ ಮಾಡಿ ಕಳಿಸ್ಕೊಡ್ತೀನಿ ಅಂತ ನನ್ನ ನಮಸ್ಕಾರಗಳು.